ನಮಸ್ಕಾರ ಸ್ನೇಹಿತರೆ, ಜ್ಞಾನೇಶ್ ಕನ್ನಡಿಗ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನಿವತ್ತು ನಿಮ್ಮನ್ನ ಎಲ್ಲಿ ಕರ್ಕೊಬಂದಿದ್ದೀನಿ ಅಂದರೆ ಗೋಬಿ ಮಂಚೂರಿ ಅಂಗಡಿಗೆ. ಇದು ಬರೋದು ರಾಜಾಜಿನಗರ್ ಓಲ್ಡ್ ಪೊಲೀಸ್ ಸ್ಟೇಷನ್ ಸರ್ಕಲ್ ಹತ್ರ, ರಾಜಾಜಿನಗರ್ ಅಮ್ಮ ಪೇಸ್ಟ್ರಿ ಅಂಗಡಿ ಆಪೋಸಿಟ್ ಇದೆ. ಇವ್ರ ಹತ್ರ ಗೋಬಿ ಮಂಚೂರಿ, ಗೋಬಿ ರೈಸು, ಗೋಬಿ ನೂಡಲ್ಸು, ಮಶ್ರೂಮ್ ಮಂಚೂರಿ, ಮಶ್ರೂಮ್ ನೂಡಲ್ಸು, ಮಶ್ರೂಮ್ ರೈಸು ಮತ್ತು ಫ್ರೈಡ್ ರೈಸ್ ಕೂಡ ಸಿಗುತ್ತೆ. ಇವರು ಡ್ರೈ ಗೋಬಿ ಮಂಚೂರಿ ಕೂಡ ಕೊಡ್ತಾರೆ, ಅದ್ರ ಜೊತೆಗೆ ಡ್ರೈ ಮಶ್ರೂಮ್ ಮಂಚೂರಿ ಕೂಡ ಕೊಡ್ತಾರೆ. ಇವರು ಟೈಮಿಂಗ್ಸ್ ಬಂದು ಸಂಜೆ 4 ಗಂಟೆಯಿಂದ 10:30ವರೆಗೂ. ತುಂಬ ಹೈಜೀನ್ ಮೇಂಟೈನ್ ಮಾಡಿದ್ದಾರೆ. ಇವರು ಕೈ ಮೂಲಕ ಗೋಬಿ ಮಂಚೂರಿ ಬಿಡಲ್ಲ, ಮಿಷಿನ್ ಮೂಲಕ ಗೋಬಿ ಮಂಚೂರಿನ ಬಿಡ್ತಿದ್ದಾರೆ. ನೋಡ್ಬೋದು ನೀವು ಇವಾಗ. ತುಂಬ ಚೆನ್ನಾಗಿ ಮಾಡ್ತಾರೆ. ನೀವು ವಿಸಿಟ್ ಮಾಡಿ ಇವ್ರ ಅಂಗಡೀಲಿ ಗೋಬಿ ಮಂಚೂರಿನ ಟೇಸ್ಟ್ ಮಾಡಿ.